bhadravathi ನಗರಸಭೆ ವ್ಯಾಪ್ತಿಯ ಕನ್ನಾಪುರ ಪಲ್ಮರ್ ಶೆಡ್ನಲ್ಲಿರುವ ಸರ್ಕಾರಿ ಗೋಮಾಳ ಜಾಗದಲ್ಲಿ ಸ್ಥಳೀಯರಲ್ಲದ ಖಾಸಗಿ ವ್ಯಕ್ತಿಗಳು ಅಕ್ರಮವಾಗಿ ಸಮುದಾಯ ಭವನ ನಿರ್ಮಾಣ ಮಾಡಿದ್ದಾರೆ. ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ, ಸ್ಲಂ ಬೋರ್ಡ್ ಸೇರಿದಂತೆ ಸಂಬಂಧಪಟ್ಟ ಇಲಾಖೆಯಿಂದ ಅನುದಾನ ಪಡೆದಿದ್ದಾರೆ. ಈ ಜಾಗದಲ್ಲಿರುವ ಸಮುದಾಯ ಭವನವನ್ನು ಜಿಲ್ಲಾಡಳಿತವೇ ಮೇಲುಸ್ತುವಾರಿ ವಹಿಸಿಕೊಂಡು ಬಡತನ ರೇಖೆಗಿಂತ ಕೆಳಗಿರುವ ಸಾರ್ವಜನಿಕರ ಶುಭ ಶುಭ ಸಮಾರಂಭಗಳಿಗೆ ಅನುವು ಮಾಡಿಕೊಡಲಿ ಅಂತ ಒತ್ತಾಯಿಸಿ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ನಾಗರಿಕ ಹಿತರಕ್ಷಣಾ ಸಮಿತಿಯ ಹೆಸರಿಗೆ ಭೂಮಿಯ ಖಾತೆ ವರ್ಗಾವಣೆ ಆಗಲಿ ಅಂತ ಜೆಡಿಯು ಮುಖಂಡ ಶಶಿಕುಮಾರ್ ಗೌಡ ಒತ್ತಾಯಿಸಿದ್ದಾರೆ. bhadravathi ಯ ಕನ್ನಾಪುರ ಬಳಿ ಸರ್ಕಾರಿ ಗೋಮಾಳ ಜಾಗದಲ್ಲಿ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಿದ್ದಾರೆ. ಈ ಸಮುದಾಯ ಭವನವನ್ನು ಜಿಲ್ಲಾಡಳಿತ ವಶಕ್ಕೆ ಪಡಿಬೇಕು ಅಂತೇಳಿ ಜೆಡಿಯುನ ಶಶಿಕುಮಾರ್ ಗೌಡ ಒತ್ತಾಯ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ, ತಾಲೂಕಾಡಳಿತ, ಸ್ಲಂ ಬೋರ್ಡ್ ಸೇರಿದಂತೆ ಹಲವು ಇಲಾಖೆಯಿಂದ ಅನುದಾನ ಪಡೆದು ಗೋಮಾಳದಲ್ಲಿ ಈ ಸಮುದಾಯ ಭವನ ನಿರ್ಮಾಣ ಮಾಡಲಾಗಿದೆ. ಹಾಗಾಗಿ ಜಿಲ್ಲಾಡಳಿತವೇ ಇದರ ಉಸ್ತುವಾರಿ ವಹಿಸ್ಕೋಬೇಕು. ಮತ್ತು ಇದನ್ನು ಬಡತನ ರೇಖೆಗಿಂತ ಕೆಳಗಿರುವ ಸಾರ್ವಜನಿಕರ ಶುಭ ಸಮಾರಂಭಗಳಿಗೆ ಇಲ್ಲಿ ಅವಕಾಶ ಮಾಡಿಕೊಡಬೇಕು ಅಂತೇಳಿ ಶಶಿಕುಮಾರ್ ಗೌಡ ಒತ್ತಾಯಿಸಿದ್ದಾರೆ. ಅವರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡಿದರು.